ಸಂಸತ್ ಚುನಾವಣೆ ಟಿಕೆಟ್ಗಾಗಿ ಲಾಭಿ ಅನ್ನೋದು ಮುಂದುವರಿತಾ ಇದೆ. ಚಿಕ್ಕೋಡಿ ಕ್ಷೇತ್ರಕ್ಕೆ ಬರೋದಾದ್ರೆ ಅಲ್ಲೂ ಕೂಡ ಲೋಕಸಭಾ ಚುನಾವಣೆ ನಿಮಿತ್ತ ಲಾಭಿ ಮುಂದುವರೆದಿದೆ. ಚಿಕ್ಕೋಡಿ ಸಂಸತ್ ಚುನಾವಣೆ ಟಿಕೆಟ್ಗಾಗಿ ಲಾಭಿ ಹೆಚ್ಚಿದೆ. ಬಿಜೆಪಿಯಲ್ಲಿ ಟಿಕೆಟ್ಗಾಗಿ ಫೈಟ್, ಕಾಂಗ್ರೆಸ್ನಲ್ಲಿ ಹುಡುಕಾಟ. ಹಾಲಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆಗೆ ಟಿಕೆಟ್ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನನಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ ಅಂತ ಈಗಾಗಲೇ ಅಣ್ಣಾಸಾಹೇಬ ಜೊಲ್ಲೆ ಹೇಳ್ಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಹಾಲಿ ಸಂಸದರು ಅಂತ ಸಂದರ್ಭದಲ್ಲಿ ಅವರದ್ದೇ ಆದಂಥ ವಿಶ್ವಾಸದಲ್ಲಿದ್ದರೆ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರುತ್ತೆ ಅಂತ ಈ ಕ್ಷಣಕ್ಕೂ ಕೂಡ ಊಹೆ ಮಾಡೋದು ಬಹಳ ಕಷ್ಟ. ನೋಡಿ, ಬಿಜೆಪಿ ಪಾಳೆಯ ಅಂದ ಸಂದರ್ಭದಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚು. ಈಗಾಗಲೇ ಸಂಸದರಾಗಿದ್ದಾರೆ, ನಮಗೊಂದು ಅವಕಾಶ ಕೊಡಬೇಕು ಅಂತ ಹೇಳಿ ಹೊಸಬರು, ಆ ಭಾಗದ ಹಿರಿಯ ನಾಯಕರು ತಮ್ಮದೇ ಆದಂಥ ಪ್ರಯತ್ನದಲ್ಲಿರ್ತಾರೆ ಬಿಜೆಪಿಯಲ್ಲಿ. ಹಾಗಾಗಿ ಟಿಕೆಟ್ನ ಫೈಟ್ ನಡೀತಾ ಇದೆ. ಕಾಂಗ್ರೆಸ್ ಅಂದಾಗ ಚಿಕ್ಕೋಡಿ ಸಂಸತ್ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿದೆ. ಹಾಗಾಗಿ ಅಭ್ಯರ್ಥಿಯ ಹುಡುಕಾಟದಲ್ಲಿದ್ದಾರೆ. ಕಾಂಗ್ರೆಸ್ ಅಂದ ಸಂದರ್ಭದಲ್ಲೂ ಕೂಡ ಆಕಾಂಕ್ಷಿಗಳ ಸಂಖ್ಯೆಯನ್ನು ಕಡಿಮೆ ಇಲ್ಲ. ಆ ಭಾಗದ ಸ್ಥಳೀಯ ಕಾಂಗ್ರೆಸ್ ನಾಯಕರು ಈಗಾಗಲೇ ಟಿಕೆಟ್ಗಾಗಿ ಒಂದಷ್ಟು ಲಾಬಿ ನಡೆಸ್ತಿರ್ತಾರೆ. ಆದರೆ ಗೆಲ್ಲುವ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ನಿಂದ ಯಾವುದೇ ಅಭ್ಯರ್ಥಿಯ ಅಧಿಕೃತ ಘೋಷಣೆ ಆಗಿಲ್ಲ. ಇದೆಲ್ಲದರ ನಡುವೆ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಸ್ಟೇಟ್ಮೆಂಟ್ ಅನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ನನಗೆ ಟಿಕೆಟ್ ಸಿಗುತ್ತೆ ಎನ್ನುವಂತಹ ವಿಶ್ವಾಸ ಇದೆ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಬಹಳ ಮುಖ್ಯವಾಗಿ ಬಿಜೆಪಿ ಪಾಳೆಯದ ವಿಷಯಕ್ಕೆ ಬರೋದಾದ್ರೆ ಇತಿ ಶ್ರೀ ಅಂತ ಹೇಳಿ ಹೀಗೆ ಅಂತ ಹೇಳಿ ನಾವು ಹೇಳೋದು ಅಸಾಧ್ಯ. ಹಾಗಾಗಿ ಕಡೆ ಕ್ಷಣದ ಬದಲಾವಣೆಗಳು ಅಂತ ಕೂಡ ಆಗಬಹುದು. ಅದನ್ನು ಹೀಗೆ ಅಂತ ಡಿಸೈಡ್ ಮಾಡೋದು ಬಹಳ ಕಷ್ಟ. ಬಟ್ ಹಾಲಿ ಸಂಸದರಿರ್ಬೋದು, ಟಿಕೆಟ್ ಸಿಗುತ್ತೆ ಎನ್ನುವಂಥ ವಿಶ್ವಾಸದ ನಾಯಕರು ಅಂತ ಏನಿರ್ತಾರೆ ಅವರು ವಿಶ್ವಾಸದ ನುಡಿಗಳನ್ನು ಹೀಗೆ ಆಡ್ತಾನೆ ಇರ್ತಾರೆ. ನೋಡಿ, ಕಾಂಗ್ರೆಸ್ ಪಾಳ್ಯಕ್ಕೆ ಬರೋದಾದ್ರೆ ಯಾವುದೇ ಅಭ್ಯರ್ಥಿಯ ಅಧಿಕೃತ ಘೋಷಣೆ ಈಗಲೂ ಆಗಿಲ್ಲ. ಇನ್ನೆಲ್ಲ ಅಭ್ಯರ್ಥಿ ಯಾರೆಂಬುದೇ ಇವರಿಗೆ ಫೈನಲ್ ಆಗದ ಹಿನ್ನೆಲೆಯಲ್ಲಿ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಇದೆ. ಲಕ್ಷ್ಮಣರಾವ್ ಚಿಂಗಳೆ ಸೇರಿ 12 ಆಕಾಂಕ್ಷಿಗಳಿಂದ ಅರ್ಜಿ ಸಲ್ಲಿಕೆಯಾಗಿದೆ. ಈಗಷ್ಟೇ ನಾನು ವಿಚಾರವನ್ನ ಹೇಳ್ತಾ ಇದ್ದೆ. ಕಾಂಗ್ರೆಸ್ ಅಂದ ಸಂದರ್ಭದಲ್ಲಿ ಆಕಾಂಕ್ಷಿಗಳ ಪಟ್ಟಿಯನ್ನು ಸಣ್ಣದಿಲ್ಲ, ಬೇಕಾದಷ್ಟಿದೆ. ಆದರೆ ಬಿಜೆಪಿಯ ಅಭ್ಯರ್ಥಿಗೆ ಸರಿಯಾದ ರೀತಿಯ ಪ್ರತಿಸ್ಪರ್ಧೆಯನ್ನ ಯಾರು ಕೊಡ್ತಾರೆ, ಆ ನಾಯಕ ಯಾರು, ಸ್ಥಳೀಯ ಮಟ್ಟದಲ್ಲಿ ಯಾರು ಹೆಸರು ಮಾಡಿದ್ದಾರೆ, ಆ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಇದೆ. ದೊಡ್ಡ ನಾಯಕರು ಸ್ಪರ್ಧೆಗೆ ಹಿಂದೇಟು ಹಾಕಿದ್ದಾರೆ. ಬಹಳ ಮುಖ್ಯವಾದಂತಹ ಬೆಳವಣಿಗೆ ಚಿಕ್ಕೋಡಿ ಭಾಗದಲ್ಲಿ. ದೊಡ್ಡ ದೊಡ್ಡ ನಾಯಕರು ಅಂತ ಕರೆಸ್ಕೊಂಡಿರ್ತಾರೆ, ಹಿರಿಯ ನಾಯಕರು ಅಂತ ಕರೆಸ್ಕೊಂಡಿರ್ತಾರೆ. ಕಾಂಗ್ರೆಸ್ನ ಹಿರಿಯ ನಾಯಕರು, ದೊಡ್ಡ ನಾಯಕರು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ಮಂಡಿಸಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಬಿಜೆಪಿಗೆ ಸರಿಯಾದ ಪ್ರತಿಸ್ಪರ್ಧೆಯನ್ನು ಕೊಡಬೇಕು ಅಂತ ಹೇಳಿ ಅಭ್ಯರ್ಥಿಯ ಹುಡುಕಾಟದಲ್ಲಿದೆ.
ಚಿಕ್ಕೋಡಿ ಸಂಸತ್ತು ಚುನಾವಣೆಗೆ ಎಷ್ಟರ ಮಟ್ಟಿಗೆ ಲಾಬಿ ನಡೀತಾ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಬಹಳ ಮುಖ್ಯವಾಗಿ ಹಾಲಿ ಸಂಸದರು ಅಣ್ಣಾ ಸಾಹೇಬ್ ಜೊಲ್ಲೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರೆ ಬಿಜೆಪಿ ಪಾಳೆಯದಲ್ಲಿ ಯಾರಿಗೆ ಟಿಕೆಟ್ ಅನ್ನೋದು ಈ ಕ್ಷಣಕ್ಕೂ ಕನ್ಫರ್ಮ್ ಆಗಿಲ್ಲ. ಬಟ್ ವಿಶ್ವಾಸವನ್ನಂತೂ ಅಣ್ಣಾ ಸಾಹೇಬ್ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ ಒಂದು ಸಂದರ್ಭದಲ್ಲಿ ತನ್ನದೇ ಆದಂಥ ಪ್ರಯತ್ನದಲ್ಲಿದೆ. ಅಲ್ಲಿ ಮೊದಲ ಹಂತದಲ್ಲಿ ಪಟ್ಟಿ ಬಿಡುಗಡೆಯಾಗಿರೋದನ್ನು ನೀವು ಗಮನಿಸಿದ್ದೀರಿ. ಕಾಂಗ್ರೆಸ್ನಲ್ಲಿ ಇನ್ನು ಉಳಿದಂಥ ಕ್ಷೇತ್ರಗಳಿಗೆ ಪಟ್ಟಿ ಬಿಡುಗಡೆ ಆಗಬೇಕು, ಆ ನಿಟ್ಟಿನಲ್ಲಿ ಒಂದಷ್ಟು ಕೂಲಂಕುಷ ಚರ್ಚೆ ಆಗಬೇಕು. ಇನ್ನು ಸಮಯ ಕೂಡ ಅತಿ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ನೀತಿ ಸಂಹಿತೆ ಆಗಿಬಿಡತ್ತೆ ಮತ್ತು ನಾಮಪತ್ರ ಸಲ್ಲಿಕೆ ದಿನಾಂಕಗಳನ್ನು ಚುನಾವಣಾ ಆಯೋಗ ಘೋಷಣೆ ಮಾಡಿಬಿಡತ್ತೆ. ಅಷ್ಟರಲ್ಲೇ ರಾಷ್ಟ್ರೀಯ ಪಕ್ಷ ಅಂತ ಕರೆಸ್ಕೊಳ್ಳುವಂಥ ಬಿಜೆಪಿ ಮತ್ತು ಕಾಂಗ್ರೆಸ್ ಒಂದಷ್ಟು ತಯಾರಿಯನ್ನು ನಡೆಸಿ ಈ ಕ್ಷೇತ್ರದ ಅಭ್ಯರ್ಥಿ ಇವರು ಅಂತ ಹೇಳಿ ಘೋಷಣೆಯನ್ನು ಮಾಡಲೇಬೇಕಾಗುತ್ತೆ. ಸೊ ಚಿಕ್ಕೋಡಿ ಭಾಗಕ್ಕೆ ಬರೋದಾದರೆ ಆಕಾಂಕ್ಷಿಗಳ ಪಟ್ಟಿ ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಹೆಚ್ಚೇ. ಹಾಗಾಗಿ ಯಾರು ಗೆಲ್ತಾರೆ, ಯಾಕಂದರೆ ಲೋಕಸಭಾ ಚುನಾವಣೆ ಅಂದಾಗ ದೇಶದ ಪ್ರಧಾನಿಯನ್ನು ಆರಿಸೋದಕ್ಕೆ ಒಂದು ನಿರ್ಣಾಯಕ ಚುನಾವಣೆ ಇದು. ಹಾಗಾಗಿ ಬಹಳ ಮುಖ್ಯ ಅಭ್ಯರ್ಥಿಯ ಆಯ್ಕೆ ಅನ್ನುವಂಥದ್ದು ಮತ್ತು ಆ ಅಭ್ಯರ್ಥಿಯ ಗೆಲುವು. ಹಾಗಾಗಿ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ತನ್ನದೇ ಆದಂಥ ತಯಾರಿಯನ್ನು ನಡೆಸಿದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. ಶಿವರಾಜ್, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಯ ಆಯ್ಕೆ ಯಾವಾಗ ಆಗಬಹುದು? ಎರಡೂ ಪಕ್ಷದಲ್ಲಿ ಆಕಾಂಕ್ಷಿಗಳ ಪಟ್ಟಿ ಹೇಗಿದೆ?
ನಿಜವಾಗ್ಲೂ ದೇವಶ್ರೀ, ಸದ್ಯ ಈಗೇನು ಕೆಲವೇ ದಿನಗಳು ಲೋಕಸಭಾ ಚುನಾವಣೆಗೆ ಬಾಕಿ ಇರುವಾಗಲೇ ಸದ್ಯ ಈಗ ದಿನದಿಂದ ದಿನಕ್ಕೆ ಒಂದ್ ರೀತಿ ಚುನಾವಣೆ ಕಾವು ಏರ್ತಾ ಇದೆ ಅಂತ ಹೇಳ್ಬೇಕು. ಅದರಲ್ಲೂ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಸದ್ಯ ಈಗ ಟಿಕೆಟ್ ವಿಚಾರವಾಗಿ ಸದ್ಯ ಈಗ ಎರಡೂ ಪಕ್ಷದ ಅಭ್ಯರ್ಥಿಗಳಿಗೆ ಮತ್ತು ಪಕ್ಷಕ್ಕೆ ಒಂದ್ ರೀತಿ ಟೆನ್ಷನ್ನೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೇಕು. ಒಂದ್ ಕಡೆ ಹಾಲಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ ಬಹುತೇಕವಾಗಿ ಟಿಕೆಟ್ ಫಿಕ್ಸ್ ಆಗಿದೆ ಎಂಬ ಮೂಲಗಳು ಮಾಹಿತಿಯನ್ನು ನೀಡ್ತಾ ಇದ್ದಾವೆ. ಯಾಕೆ ಅಣ್ಣಾಸಾಬ್ ಜೊಲ್ಲೆ ಅವರು ಈಗಾಗಲೇ RSS ಮುಖಂಡರ ಜೊತೆಗೆ ಮತ್ತು ಅವಿನಾಭಾವ ಸಂಬಂಧ ಇರೋದ್ರಿಂದ ಈ ಬಾರಿ ಅವರಿಗೆ ಟಿಕೆಟ್ ಕೈ ತಪ್ಪೋದಿಲ್ಲ, ಅವರೇ ಮುಂದಿನ ಅಭ್ಯರ್ಥಿ ಕೂಡ ಅಂತ ಒಂದ್ ಕಡೆ ಮಾತು ಕೇಳಿ ಬರ್ತಾ ಇದೆ. ಮತ್ತೊಂದ್ ಕಡೆ ಅಷ್ಟೇ ಕಾಂಗ್ರೆಸ್ನಲ್ಲಿ ಸೂಕ್ತ ಅಭ್ಯರ್ಥಿಗಾಗಿ ಕಾಂಗ್ರೆಸ್ ಪಕ್ಷ ಸದ್ಯ ಒಂದ್ ರೀತಿ ಈಗ ಹುಡುಕಾಟವನ್ನು ನಡೆಸ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಆಕಾಂಕ್ಷಿಗಳಾಗಿ 12 ಜನ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದ್ರೆ ಪ್ರಭಾವಿ ಅಭ್ಯರ್ಥಿ ಇಲ್ಲದೆ ಇರೋದ್ರಿಂದ ಸದ್ಯ ಈಗ ಅಣ್ಣಾಸಾಬ್ ಜೊಲ್ಲೆ ಅವರ ವಿರುದ್ಧ ಪ್ರಭಾವಿ ಅಭ್ಯರ್ಥಿ ಇಲ್ಲದೆ ಇರೋದ್ರಿಂದ ಸದ್ಯ ಒಂದ್ ರೀತಿ ಕಾಂಗ್ರೆಸ್ಗೆ ಒಂದ್ ರೀತಿ ಟೆನ್ಷನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಕಾಂಗ್ರೆಸ್ನಿಂದ ಲಕ್ಷ್ಮಣರಾವ್ ಚಿಂಗಳೆ ಅವರಿಗೆ ಟಿಕೆಟ್ ನೀಡುತ್ತಾರೆ ಎಂಬ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮಾಹಿತಿ ನೀಡಿದ್ದಾರೆ. ಮತ್ತು ಚಿಂಗಳೆ ಅವರಿಗೂ ಕೂಡ ವಿಶ್ವಾಸ ಇದೆ, ನನಗೆ ಈ ಬಾರಿ ಟಿಕೆಟ್ ಸಿಗುತ್ತದೆ ಅಂತ. ಆದ್ರೆ ಎಲ್ಲೋ ಒಂದು ಕಡೆ ಅಣ್ಣಾಸಾಬ್ ಜೊಲ್ಲೆ ಅವರ ವಿರುದ್ಧ ಇದು ಪ್ರಬಲವಾದ ಅಭ್ಯರ್ಥಿ ಅಲ್ಲ ಎಂಬ ಸದ್ಯ ಈಗ ಚರ್ಚೆಗೆ ಗ್ರಾಸವಾಗಿದೆ. ಸದ್ಯ ಈಗ ಟಿಕೆಟ್ ವಿಚಾರವಾಗಿ ಸದ್ಯ ಈಗ ಎರಡೂ ಪಕ್ಷದಲ್ಲಿ ಒಂದು ರೀತಿ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಮತ್ತೊಂದೆಡೆ ಇತ್ತ ರಮೇಶ್ ಕತ್ತಿ ಅವರು ಕೂಡ ನಾನು ಪ್ರಬಲವಾದ ಟಿಕೆಟ್ ಆಕಾಂಕ್ಷಿ ಅಂತ ಕೂಡ ಈಗಾಗಲೇ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಮತ್ತು ಈ ಕುರಿತು ಬೆಂಗಳೂರಿನ ಯಡಿಯೂರಪ್ಪನವರ ನಿವಾಸಕ್ಕೆ ಮತ್ತು ದೆಹಲಿಯ ವರಿಷ್ಠರ ನಿವಾಸಕ್ಕೆ ಭೇಟಿ ನೀಡಿ ಅವರು ಕೂಡ ಒಂದ್ ಕಡೆ ಲಾಬಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಮತ್ತೆ ರಮೇಶ್ ಕತ್ತಿ ಅವರಿಗೆ ಈ ಬಾರಿ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಅವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ ಎಂಬ ಮಾತುಗಳು ಕೇಳಿ ಬರ್ತವೆ. ಮತ್ತೊಂದೆಡೆ ಅವರು ಏನಾದ್ರೂ ಬಿಜೆಪಿಯಿಂದ ಟಿಕೆಟ್ ವಂಚಿತವಾದ್ರೆ ಕಾಂಗ್ರೆಸ್ ಪಕ್ಷದಿಂದಲೇ ಅವರಿಗೆ ಟಿಕೆಟ್ ಅನ್ನು ನೀಡಿ ಅವರು ಬಿಜೆಪಿ ವಿರುದ್ಧ ಒಂದ್ ರೀತಿ ಏನು ಸ್ಪರ್ಧೆ ನೀಡ್ತಾರೆ ಎಂಬ ಮಾತುಗಳು ಕೂಡ ದಟ್ಟವಾಗಿ ಕೇಳಿ ಬರ್ತವೆ. ಯಾಕಂದ್ರೆ ಇದಕ್ಕೆ ಹಿಂದೆ ಕಳೆದ 2 ತಿಂಗಳ ಹಿಂದೆ ಲಕ್ಷ್ಮಣ್ ಸವದಿ ಅವರ ನಿವಾಸಕ್ಕೆ ಭೇಟಿ ನೀಡಿ ಅಲ್ಲಿ ಗಂಟೆಗಳ ಕುರಿತು ಹಲವಾರು ಗಂಟೆಗಳ ಕುರಿತು ಚರ್ಚೆಯನ್ನು ನಡೆಸಿದ್ರು ಮತ್ತು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳಿದ್ರು, ನನಗೆ ಏನಾದ್ರೂ ಈ ಬಾರಿ ಬಿಜೆಪಿಯಿಂದ ಟಿಕೆಟ್ ಸಿಗದೇ ಇದ್ರೆ ನಾನು ಮುಂದಿನ ದಿಟ್ಟ ನಿರ್ಧಾರವನ್ನು ಕೈಗೊಳ್ಳಬೇಕಾಗುತ್ತದೆ ಎಂಬ ಸದ್ಯ ಈಗ ಪರೋಕ್ಷವಾಗಿ ಬಿಜೆಪಿ ವರಿಷ್ಠರಿಗೆ ಒಂದ್ ರೀತಿ ಎಚ್ಚರಿಕೆ ನೀಡಿದ್ರು. ಸದ್ಯ ಈಗ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ಕಾವು ಪಡಿತಾ ಇದೆ. ಮತ್ತೊಂದೆಡೆ ಅತ್ತ ಇಷ್ಟೇ ಟಿಕೆಟ್ಗಾಗಿ ಕೂಡ ಅಭ್ಯರ್ಥಿಗಳು ಒಂದ್ ರೀತಿ ಸೂಕ್ತ ಅಭ್ಯರ್ಥಿಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕೂಡ ಅಷ್ಟೇ ಒಂದ್ ರೀತಿ ಟೆನ್ಷನ್ ಆಗಿದೆ ಅಂತಾನೆ ಹೇಳ್ಬೋದು ದಿವ್ಯಶ್ರೀ. ಇಲ್ಲಿ
ಕಾಂಗ್ರೆಸ್ ಅಂತ ಸಂದರ್ಭದಲ್ಲಿ ದೊಡ್ಡ ನಾಯಕರು ಸ್ಪರ್ಧೆಗೆ ಹಿಂದೇಟಾಗ್ತಿದ್ದಾರೆ, ಅಭ್ಯರ್ಥಿಗಾಗಿ ಇನ್ನೂ ಕೂಡ ಹುಡುಕಾಟ ಮುಂದುವರೆದಿದೆ. ಬಟ್ 12 ಆಕಾಂಕ್ಷಿಗಳು ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆಯಲ್ಲ ಶಿವರಾಜ್.
ನಿಜವಾಗ್ಲೂ ದಿವ್ಯಶ್ರೀ, ಇದು ಪ್ರಮುಖವಾದ ವಿಚಾರ. ಅಂದ್ರೆ ಈಗಾಗಲೇ ಕಾಂಗ್ರೆಸ್ನಿಂದ ಘಟಾನುಘಟಿ ನಾಯಕರೇ ಒಂದ್ ರೀತಿ ಅಖಾಡದಿಂದ ಹಿಂದೆ ಸರಿದಿದ್ದಾರೆ ಅಂತ ಹೇಳ್ಬೇಕು. ಏನು ಲಕ್ಷ್ಮಣ್ ಸವದಿ ಅವರಿಗೆ ಒಂದ್ ವೇಳೆ ಸ್ಪರ್ಧೆ ಮಾಡ್ತಾರೆ ಎಂಬ ಹಲವಾರು ದಿನಗಳು ಚರ್ಚೆ ನಡೀತು. ಅದರ ಬೆನ್ನಲ್ಲೇ ಲಕ್ಷ್ಮಣ್ ಸವದಿ ಅವರ ಪುತ್ರ ಚಿದಾನಂದ ಸವದಿ ಅವರು ಸ್ಪರ್ಧೆ ಮಾಡ್ತಾರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ. ಮತ್ತೊಂದೆಡೆಯಾದ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ ಅಂತ ಬಂತು. ಮತ್ತೊಂದೆಡೆ ಹಾಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ ಅಂತ ಮಾತುಗಳು ಕೂಡ ಕೇಳಿ ಬರ್ತು. ಆದ್ರೆ ಈ ಮಾತುಗಳಿಗೆ ಸದ್ಯ ಈಗ ನಾಯಕರೇ ತಿರುಗಿ ಒಂದ್ ರೀತಿ ಎಚ್ಚರಿಕೆ ನೀಡಿದ್ದಾರೆ. ನಾವು ಯಾರೂ ಟಿಕೆಟ್ ಆಕಾಂಕ್ಷಿಗಳಲ್ಲ, ನಾವು ಸ್ಪರ್ಧೆ ಕೂಡ ಮಾಡೋದಿಲ್ಲ ಅಂತ ಸದ್ಯ ನೇರವಾಗಿ ಹೈಕಮಾಂಡ್ಗೆ ಸಂದೇಶವನ್ನು ರವಾನಿಸಿದ್ದಾರೆ. ಬಹಿರಂಗವಾಗಿ ಒಂದ್ ರೀತಿ ಪ್ರಕಾಶ್ ಹುಕ್ಕೇರಿ ಅವರು ಸಿದ್ದರಾಮಯ್ಯ ಅವರ ಮೇಲೆ ಮತ್ತು ಕಾಂಗ್ರೆಸ್ ವರಿಷ್ಠರ ಮೇಲೆ ಒಂದ್ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪದೇ ಪದೇ ನನಗೆ ಚುನಾವಣೆ ನಿಂದ್ರ ಅಂದ್ರೆ ನಾ ಏನು ಫುಟ್ಬಾಲ್, ಇವರು ಯಾವತ್ತು ನನ್ನನ್ನೇ ಸ್ಪರ್ಧೆ ಮಾಡುವಂತಾರೆ, ಆ ರೀತಿ ಆಗಲ್ಲ. ನಾನು ಹಿಂದೂ ಕೂಡ ನಾನು ಶಾಸಕನಿದ್ದಾಗ ಕೂಡ ಸ್ಪರ್ಧೆ ಮಾಡಿ ನಾನು ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದೆ. ಆದ್ರೆ ಈ ಬಾರಿ ಯಾವುದೇ ಕಾರಣಕ್ಕೂ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಸದ್ಯ ಈಗ ನೇರವಾಗಿ ಎಚ್ಚರಿಕೆ ನೀಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಏನು ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಇದೆಯಲ್ಲ, ಈ ಅಲೆ ಮುಂದೆ ಸದ್ಯ ಈಗ ಕಾಂಗ್ರೆಸ್ ನಾಯಕರು ಎಲ್ಲೋ ಒಂದು ಕಡೆ ಅಖಾಡದಿಂದ ಹಿಂದೆ ಸರದ್ರ ಎಂಬ ಸುದ್ದಿ ಸದ್ಯ ಈಗ ಚರ್ಚೆಗೆ ಗ್ರಾಸವಾಗಿದೆ. ಯಾಕಂದ್ರೆ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಲಕ್ಷ್ಮಣ್ ಸವದಿ ಅವರಾದಂತ ತುಂಬಾ ಪ್ರಭಾವ ಇದೆ. ಅವರು ಬಿಜೆಪಿ ತೊರೆದು ಕಾಂಗ್ರೆಸ್ ಬರುತ್ತಿದ್ದಂತೆ ಈ ಭಾಗದಲ್ಲಿ ಚಿತ್ರಣವೇ ಬದಲಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಅವರ ಪುತ್ರ ಚಿದಾನಂದ ಸವದಿ ಅವರು ಸ್ಪರ್ಧೆ ಮಾಡ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬಂದಾಗ ಲಕ್ಷ್ಮಣ್ ಸವದಿ ಅವರು ಕೂಡ ಅದನ್ನ ತಿರಸ್ಕಾರ ಮಾಡಿದ್ದಾರೆ. ಇಲ್ಲಿ ಘಟಾನುಘಟಿ ನಾಯಕರೇ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆಗೆ ಸದ್ಯ ಹಿಂದೇಟು ಹಾಕ್ತಾ ಇದ್ದಾರೆ ದಿವ್ಯಶ್ರೀ. ಇಲ್ಲಿ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಿವರಾಜ್.
ವಿಚಾರದಲ್ಲಿ ಹೇಳೋದಂದ್ರೆ ಎಲ್ಲರಿಗೆ ಸ್ವತಂತ್ರ ಅದ. ಭಾರತೀಯ ಜನತಾ ಪಕ್ಷದ ಸಣ್ಣ ಕಾರ್ಯಕರ್ತರು, ದೊಡ್ಡ ಕಾರ್ಯಕರ್ತರು ಎಲ್ಲರೂ ಕೂಡ ಸ್ವತಂತ್ರ. ಹೋದ ಸಲ ಕೂಡ ನಾಲ್ಕೈದು ಜನ ಕೇಳಿದ್ರು, ಅದು ನನ್ನಲ್ಲಿ ಸಿಕ್ತು. ಈ ಸಲ ಕೂಡ ಎಲ್ಲರೂ ಕೇಳ್ತಾ ಇದ್ದಾರೆ. ಆದರೆ ಯಾರೇ ಒಬ್ರಿಗೆ ಸಿಕ್ಕರೂ ಕೂಡ ನಾವು ಎಲ್ಲರೂ ಸೇರಿ ಆ ಭಾರತೀಯ ಜನತಾ ಪಕ್ಷ ಒಂದು ಅಭ್ಯರ್ಥಿಯನ್ನು ಆರಿಸ್ತಾರೋ ನಾವು ಎಲ್ಲರೂ ಸಕ್ರಿಯವಾಗಿ. ಇವತ್ತು ನನಗೆ ಸಿಗ್ತದ ಅಂತ ನಾನು ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ತಮಗೆ ಸಿಗ್ತದ ಅಂತ ಹೇಳುವ ಒಂದು ವಾಡಿಕೆ ಅದ, ಅದು ಹೇಳ್ತಾರೆ. ಆದ್ರೆ ಬಹುತೇಕವಾಗಿ ನಮಗೂ ಸಿಗ್ತದಂತ ನಾನು ಕೂಡ ಹೇಳ್ಬೇಕು.
ಈಗಾಗಲೇ ಕ್ಷೇತ್ರದಾಗ ಯಾವ ರೀತಿ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ?
ಕ್ಷೇತ್ರದಲ್ಲಿ ಓಡಾಟ ಅನ್ನೋದಕ್ಕಿಂತ ಇವತ್ತು ಬರೀ ಚುನಾವಣೆ ಅಂತಲ್ಲ, ಯಾವಾಗಿದ್ರೂ ಕೂಡ ನಾವು ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಈಗಾಗಲೇ ಅಧ್ಯಕ್ಷನಾಗಿ ಕಾರ್ಯವನ್ನು ಮಾಡಿದ್ದೇನೆ. ಅದೇ ಪ್ರಕಾರ ಸಹಕಾರ ಪ್ರಕೋಷ್ಠದ ಸಹಪ್ರಭಾರಿಯಾಗಿ ಕೂಡ ಮಾಡಿದ್ದೇನೆ. ಇವೆಲ್ಲದರಲ್ಲಿ ನೋಡೋದಾದ್ರೆ ನಾವು ಪಕ್ಷದಲ್ಲಿ ಸಕ್ರಿಯವಾಗಿ ಈಗಾಗಲೇ ಪಾಲ್ಗೊಂಡಿದ್ದೆವು. ಮತ್ತು ಕ್ಷೇತ್ರದಲ್ಲಿ ಕೂಡ ನನಗೆ 5 ವರ್ಷ ಒಂದು ಲೋಕಸಭೆ ಸದಸ್ಯನಾಗಿ ಈ ಭಾಗದ ಜನರ ಆರಿಸಿಕೊಟ್ಟ ನಂತರ ನಮ್ಮದಾಗಲಿ ಸದಸ್ಯದಾಗಲಿ ಈ ಸಲ ಸ್ವಲ್ಪ ಮಟ್ಟಿಗೆ ಅಂದ್ರೆ ಕೋವಿಡ್ ಮತ್ತು ಫ್ಲಡ್ ಇರೋದ್ರಿಂದ ಟೈಮ್ ಕಮ್ಮಿ ಸಿಕ್ಕದ ಅನ್ನೋದು ನಮ್ಮ ಡೆವಲಪ್ಮೆಂಟ್ ಕೆಲಸ. ಆದಾಗ್ಯೂ ಕೂಡ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ನಾನು ಒಂದಲ್ಲಿ ಒಂದು ಕೆಲಸವನ್ನು ಈಗಾಗಲೇ ಮಾಡಿಕೊಟ್ಟೆನು. ಮತ್ತು ಟಿಕೆಟ್ ವಿಚಾರದಲ್ಲಿ ಹೇಳೋದಂದ್ರೆ ಎಲ್ಲರಿಗೆ ಸ್ವತಂತ್ರ ಅದ. ಭಾರತೀಯ ಜನತಾ ಪಕ್ಷದ ಸಣ್ಣ ಕಾರ್ಯಕರ್ತರು, ದೊಡ್ಡ ಕಾರ್ಯಕರ್ತರು ಎಲ್ಲರೂ ಕೂಡ ಸ್ವತಂತ್ರ. ಹೋದ ಸಲ ಕೂಡ ನಾಲ್ಕೈದು ಜನ ಕೇಳಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.